ಓ ಜೈ ಬಲೋ ದೇವಾದಿದೇವ್ ಶಾಂತಿನಾಥ ಭಗವಾನ್ ಕಿ ಜೈ. ಬಲೋ ದೇವಾದಿದೇವ್ ಮಹಾವೀರ ಭಗವಾನ್ ಕಿ ಜೈ. ಬಲೋ ಆಚಾರ್ಯ ಶಾಂತಿ ಸಾಗರ ಮುನಿ ಮಹಾರಾಜ ಕಿ ಜೈ. ಬಲೋ ಆಚಾರ್ಯ ದೇಶಭೂಷಣ ಮುನಿ ಮಹಾರಾಜ ಕಿ ಜೈ. ಬಲೋ ಆಚಾರ್ಯ ಬಾಹುಬಲಿ ಮುನಿ ಮಹಾರಾಜ ಕಿ ಜೈ. ಬಲೋ ಬಾಲಾಚಾರ್ಯ ಸಿದ್ಧಸೇನ ಮುನಿ ಮಹಾರಾಜ ಕಿ. ಇವತ್ತಿನ ದಶಲಕ್ಷಣ ಧರ್ಮಗಳಲ್ಲಿ ಆರನೆಯ ಧರ್ಮ ಉತ್ತಮ ಸೋಯಮ ಧರ್ಮ. ಉತ್ತಮ ಸೋಯಮ ಧರ್ಮ. ಮನಸ್ಸು ಎಷ್ಟು ಚಂಚಲವಿದೆ, ಮನಸ್ಸು ಎಷ್ಟು ಚಂಚಲವಿದೆ ಅಂತಂದರೆ, ಇಲ್ಲಿ ಕೂತೆವು ಒಂದೇ ನಿಮಿಷದಲ್ಲಿ ಮನಸ್ಸು ಮಾಡಿದರೆ ಮನಸ್ಸು ಅಮೇರಿಕಕ್ಕೆ ಹೋಗಿ ಬರ್ತೈತಿ. ಅಲ್ಲೇ ಅವರು ಮನಸ್ಸು ಮಾಡಿದರೆ ಒಂದೇ ನಿಮಿಷದಲ್ಲಿ ಭಾರತ ದೇಶಕ್ಕೆ ಬಂದು ಮುಟ್ತೈತಿ. ಇಷ್ಟೊಂದು ಮನಸ್ಸು ಚಂಚಲವಿದೆ. ಆ ಚಂಚಲವಾದಂಥ ಮನಸ್ಸಿಗೆ, ನಮ್ಮ ಮನಸ್ಸಿಗೆ ನಿಮ್ಮ ಮನಸ್ಸಿಗೆ ಯಾವ ಹೋಲಿಕೆಯನ್ನು ಕೊಟ್ಟಿದ್ದಾರೆ ಅಂತಂದರೆ ಮಂಗನಿಗೆ ಹೋಲಿಸಿದ್ದಾರೆ, ಮಂಗನ ಮನಸ್ಸಿಗೆ ಹೋಲಿಸಿದ್ದಾರೆ. ಮಂಗ, ಮಂಗ್ಯ, ವಾಂಡ್ಯ, ಮಂಕಿ ಇದು ಎಲ್ಲೂ ಸುಮ್ಮಕೊಂಡಂಗಿಲ್ಲ, ಬಂದರ್ ಅಂತಾರ. ಈ ಗಿಡದಿಂದ ಆ ಗಿಡಕ್ಕೆ ಜಿಗ್ತೈತಿ, ಆ ಗಿಡದಿಂದ ಆ ಗಿಡಕ್ಕೆ ಜಿಗ್ತೈತಿ. ಊರಾಗ ಬತ್ತಂದ್ರೆ ಈ ಮನೆಯಿಂದ ಆ ಮನೆ ಮೇಲೆ ಜಿಗ್ತೈತಿ, ಆ ಮನೆಯಿಂದ ಈ ಮನೆಯಲ್ಲಿ ಜಿಗ್ತೈತಿ, ಆ ಬಸ್ತಿ ಮೇಲೂ ಓಡಾಡ್ತೈತಿ, ಎಲ್ಲಾ ಕಡೆ ಓಡಾಡ್ತೈತಿ. ಅದು ಎಲ್ಲಿ ಸುಮ್ಮಕೊಂಡತೈತಿ ಅಂದ್ರ ಅದು ಯಾವ ಗಿಡದಾಗ ತಪ್ಪಲು ತಿನ್ನಾಕ ಸಿಗ್ತೈತಿ, ಯಾವ ಗಿಡದಾಗ ಹೂವು ತಿನ್ನಾಕ ಸಿಗ್ತೈತಿ, ಯಾವ ಗಿಡದಾಗ ಕಾಯಿ ತಿನ್ನಾಕ ಸಿಗ್ತೈತಿ, ಅಲ್ಲಿ ಮಾತ್ರ ಒಂದು ಹತ್ತು ನಿಮಿಷ ಹೊಟ್ಟೆ ತುಂಬಿಸ್ಕೊಳ್ಳೋ ಸಂಬಂಧ ಶಾಂತ ಕುಂಡ್ತೈತಿ. ಇಲ್ಲ ಹತ್ರ ಅದೇ ಪ್ರಕಾರ ಜಿಗದಾಡ್ಕೋ ಜಿಗದಾಡ್ಕೋತ ಇರ್ತೈತಿ. ಕುದುರೆಗೆ ಲಗಾಮ್ ಇತ್ತಂದ್ರ ಆ ಕುದುರೆ ಏನ್ ಮಾಡ್ತೈತ್ರಿ? ಸರಿಯಾಗಿ ಓಡುತ್ತದೆ. ಯಾವ ರೀತಿ ಮದವೇರಿದಂಥ ಆನೆಗೆ ಅಂಕುಶ ಅನ್ನುವಂಥದ್ದು ಇರುತ್ತದೆ, ಆ ಅಂಕುಶದಿಂದ ಮಾವುತ ಬಡಿದು ಬಡಿದು ಅದನ್ನು ಹತೋಟಿಯಲ್ಲಿ ತರುತ್ತಾನೆ. ಆನೆಗೆ ಅಂಕುಶ ಬೇಕು. ಹಿಂದೆಲ್ಲ ರೈತರಿದ್ರು. ಆ ರೈತರೆಲ್ಲ ಎತ್ತುಗಳನ್ನು ಸಾಕಬೇಕಾದ್ರ, ಎತ್ತುಗಳನ್ನು ಹೊಲದಲ್ಲಿ ಹೊಡೆಯಬೇಕಾದ್ರ ಅದಕ್ಕೆ ಮುಗದಾನ್ ಅನ್ನುವಂಥದ್ದು ಇರ್ತಿತ್ತು. ಈಗೆಲ್ಲ ಎತ್ತುಗಳು ಮಾಯಾಗಿದಾವು, ಎಲ್ಲ ಟ್ರ್ಯಾಕ್ಟರ್ ಬಂದಾವು, ಈಗೂ ಅದಾವು. ಆ ಮುಗದಾನ ಹಾಕಿತ್ತು ಅಂದ್ರೆ ಎತ್ತೇನ್ ಮಾಡ್ತೈತ್ರಿ? ಸರಿಯಾಗಿ ಸಾಲು ಹಿಡಿತೈತಿ, ಸರಿಯಾಗಿ ಜಗ್ತೈತಿ. ಇಲ್ಲ ಅಂತಂದ್ರೆ ಎಕಡೆ ಬೇಕಾದ್ರೆ ಜಗ್ತೈತಿ. ಅದೇ ಪ್ರಕಾರ ಮೋಟೋರ್ಗೆ ಏನ್ ಬೇಕ್ರಿ? ಬ್ರೇಕ್ ಬೇಕು. ಬ್ರೇಕ್ ಇಲ್ಲ ಅಂತಂದ್ರ ಮೋಟೋರ್ ಓಡಿ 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 ಎತ್ತೋ ತೆಗ್ನ್ಯಾಗ ಹೋಗಿ ಬೀಳ್ತೈತಿ. ಹಂಗ ಈ ಮನುಷ್ಯನಿಗೆ ಸಂಯಮ ಅನ್ನುವಂಥ ಬ್ರೇಕ್ ಇಲ್ಲ ಆತು ಅಂದ್ರೆ ನಮ್ಮ ಮನಸ್ಸು ಕಂಟ್ರೋಲ್ದಾಗ ಉಳಿಯಂಗಿಲ್ಲ, ನಿಮ್ಮ ಮನಸ್ಸು ಕಂಟ್ರೋಲ್ದಾಗ ಉಳಿಯಂಗಿಲ್ಲ. ಅದ ಓಡಿ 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 ಏನ್ ಮಾಡ್ತೈತ್ರಿ? ಒಂದಿಲ್ಲ ಒಂದು ದಿನ ನರಕ ಅನ್ನುವಂಥ ತೆಗ್ನ್ಯಾಗ ಹೋಗಿ ಬೀಳ್ತೈತಿ. ಅದಕ್ಕೆ ಈ ಮನ ಇಂದ್ರಿಯ ಸಂಯಮ, ಇನ್ನೊಂದು ಪ್ರಾಣಿಯ ಸಂಯಮ. ಇಂದ್ರಿಯಗಳು ಎಷ್ಟು ಅದಾವ್ರಿ? ಐದು ಅದಾವ್ರಿ. ಸ್ಪರ್ಶನೇಂದ್ರಿಯ, ರಸನೇಂದ್ರಿಯ, ಘ್ರಾಣೇಂದ್ರಿಯ, ಚಕ್ಷು ಇಂದ್ರಿಯ, ಕರಣೇಂದ್ರಿಯ. ಈ ಪ್ರಕಾರ ಇವು ಕನ್ನಡದಾಗ ಏನಂತಾರ್ರಿ? ಚರ್ಮ, ನಾಲಿಗೆ, ಮೂಗು, ಕಣ್ಣು, ಕಿವಿ. ಈ ಐದು ಇಂದ್ರಿಯಗಳು ಏನ್ ಮಾಡ್ತಾವ್ರಿ ಅಂದ್ರ ನಮ್ಮನ್ನ ಹಾದಿ ತಪ್ಸಾಕ್ ನೋಡ್ತಾವು. ಈ ಐದು ಇಂದ್ರಿಯಗಳು ನಮ್ಮ ಹತೋಟಿ ಒಳಗಿಲ್ಲ ಆಯ್ತು, ನಮ್ಮ ಕಂಟ್ರೋಲ್ದಾಗಿಲ್ಲ ಆಯ್ತು ಅಂದ್ರೆ ಹಾದಿ ತಪ್ಸಾಕ್ ಹೋಗ್ತಾವು. ಅದಕ್ಕೆ ಒಂದೊಂದು ಇಂದ್ರಿಯದಿಂದ ಯಾವ್ಯಾವ ಪ್ರಾಣಿಗಳ ನಾಶ ಅದು ಅನ್ನುವಂಥದ್ದು ಕೇಳ್ಕೋರಿ. ಪರ್ಶ್ನೇಂದ್ರಿಯ ಇಂದ್ರಿಯ ಬಲಿಗೆ ಬಿದ್ದು ಆನೆ ತನ್ನ ಪ್ರಾಣವನ್ನು ಕಳೆದುಕೊಳ್ಳುತ್ತದೆ. ಆನೆಗೆ ಪರ್ಶ್ನೇಂದ್ರಿಯದ ಬಲಿಗೆ ಬಿದ್ದು ಹೆಣ್ಣು ಆನೆಗೆ ಮೋಹಿತನಾಗಿ ತನ್ನ ಪ್ರಾಣವನ್ನು ಕಳೆದುಕೊಳ್ಳುತ್ತದೆ. ರಸನೇಂದ್ರಿಯ ಬಲಿಗೆ ಬಿದ್ದು ಮೀನು ತನ್ನ ಪ್ರಾಣವನ್ನು ಕಳೆದುಕೊಳ್ಳುತ್ತದೆ. ರಸ ಇಂದ್ರಿಯ ಬಲಿಗೆ ಬಿದ್ದು ಪತಂಗವು ತನ್ನ ಪ್ರಾಣವನ್ನು ಕಳೆದುಕೊಳ್ಳುತ್ತದೆ.
ಸರಿ ಸರಿ.
ಕರಣೇಂದ್ರಿಯ ಬಲಿಗೆ ಬಿದ್ದು ಜಿಂಕೆ ತನ್ನ ಪ್ರಾಣವನ್ನು ಕಳೆದುಕೊಳ್ಳುತ್ತದೆ. ಹೀಗೆ ಒಂದೊಂದು ಇಂದ್ರಿಯಗಳಿಂದ ಒಂದೊಂದು ಜೀವ ಏನ್ ಮಾಡ್ತಾವ್ರಿ? ಪ್ರಾಣವನ್ನು ಕಳ್ಕೊತಾವ್ರಿ. ಇನ್ನು ನಾವು ಐದು ಇಂದ್ರಿಯಗಳನ್ನ ಹೊಂದಿ ಐದು ಇಂದ್ರಿಯಗಳನ್ನ ನಮ್ಮ ಮನಸ್ಸಿಗೆ ಬಂದಾಗ ನಾವು ಉಪಯೋಗ ಮಾಡ್ಕೊಂಡು ಹೋದ್ವು ಅಂದ್ರೆ ನಾವು ಎಷ್ಟು ಪ್ರಾಣ ಕಳ್ಕೊತೇವ್ರಿ ಅಂದ್ರೆ ನಮ್ಮದು ಆತ್ಮಘಾತ ಆಗ್ತೈತಿ, ಆತ್ಮ ಪತನ ಆಗ್ತೈತಿ. ಆತ್ಮ ಕಲ್ಯಾಣ ಮಾಡ್ಕೊಳ್ಳುವಂತ ಮಾರ್ಗ ನಮಗ ನಿಮ್ಗ ಸಿಗೋದಿಲ್ಲ. ಅದಕ್ಕೆ ಇವತ್ತಿನ ಧರ್ಮ ಏನೈತ್ರಿ? ಸಂಯಮ ಧರ್ಮ ಐತಿ. ತಿನ್ನೋದ್ರಾಗ ಸಂಯಮ ಇರಬೇಕು, ನೋಡೋದ್ರಾಗ ಸಂಯಮ ಇರಬೇಕು, ಕುಂಡೋದ್ರಾಗ ಸಂಯಮ ಇರಬೇಕು, ಮಾತಾಡೋದ್ರಾಗ ಸಂಯಮ ಇರಬೇಕು. ನಾವ್ ಎಲ್ಲಿ ಹೋದ್ರೂ ಸಂಯಮ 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 ಅನ್ನುವಂಥದ್ದು ನಮ್ಮೊಳಗಿತ್ತಂದ್ರ ಕ್ರೋಧ ಕಷಾಯ ಗೆಲ್ಲಾಕ ಬರ್ತೈತಿ, ಮಾನ ಕಷಾಯ ಗೆಲ್ಲಾಕ ಬರ್ತೈತಿ, ಮಾಯಾಚಾರ ಗೆಲ್ಲಾಕ ಬರ್ತೈತಿ, ಲೋಭ ಕಷಾಯ ಗೆಲ್ಲಾಕ ಬರ್ತೈತಿ. ಹತ್ತು ಧರ್ಮದ ಲಕ್ಷಣಗಳು ಏನದಾವಲ್ಲ ಅವೆಲ್ಲವನ್ನು ಕಂಟ್ರೋಲ್ ಮಾಡುವಂಥ ಶಕ್ತಿ ಸಂಯಮದೊಳಗೈತಿ. ಅದಕ್ಕೆ ನಾವೇನ್ ಮಾಡ್ಬೇಕಂದ್ರೆ ಸಂಯಮ ಪಾಲನೆ ಮಾಡಬೇಕು. ಇನ್ನು ಮುಂದೆ ಬಾಲಾಚಾರ್ಯ ಸಿದ್ಧಶೇನ ಮುನಿ ಮಹಾರಾಜರು ಅಮೃತ ವಚನ ಹೇಳುತ್ತಾರೆ. ಶಾಂತಿ ತಿಳ್ಕೊಳ್ಳಿ.